ಹಲೋ ಗಾಯ್ಸ್, ಇವತ್ತು ಮೂಲಂಗಿ ಬೇಳೆ ಸಾರು ಹೇಗೆ ಮಾಡೋದು ಅಂತ ನೋಡೋಣ. ಇದು ಸಿಂಪಲ್ಲಾಗಿ ಬೇಗ ಮಾಡುವಂಥದ್ದು ಮತ್ತು ತುಂಬ ರುಚಿಕರವಾಗಿರುತ್ತೆ. ಮೊದಲು ನಾವು ಒಂದೇ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಬೇಳೆ ಹಾಕ್ಕೋಬೇಕು, ಸ್ವಲ್ಪ ಉಪ್ಪು ಹಾಕ್ಕೋಬೇಕು ಕುಕ್ಕರ್ಗೆ. ಸ್ವಲ್ಪ ಈಗ ಅರಿಶಿಣನ ಹಾಕ್ತಾಯಿದ್ದೀನಿ. ಇದಕ್ಕೆ ಏನು ಮಾಡಬೇಕು ಅಂತಂದರೆ, ಇದ್ರ ಜೊತೆಗೆ ಎಣ್ಣೆ ಏನಕ್ಕೆ ಹಾಕೋದು ಅಂದರೆ ಅಂಟಬಾರ್ದು ಅಂತ. ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ ಇಷ್ಟನ್ನು ಈಗ ನಾವು ಕುಕ್ಕರ್ಗೆ ಹಾಕ್ಕೊಂಡು ಚೆನ್ನಾಗಿ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 5ರಿಂದ 6 ವಿಷಲ್ ಹೊಡಿಸ್ಬೇಕು. ಆಗ ಚೆನ್ನಾಗಿ ಬೇಳೆ ಬೆಂದಿರುತ್ತೆ. ಈಗ ನೆಕ್ಸ್ಟು ನಾವಿಲ್ಲಿ ಮೂಲಂಗಿನ ನೀಟಾಗಿ ಕ್ಲೀನ್ ಮಾಡಿಕೊಂಡು ಹೆಚ್ಚಿಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಏನೇನು ಬೇಕು ಅಂತ ತೋರಿಸ್ತೀನಿ. ಸಾಸಿವೆ, ಬೆಳ್ಳುಳ್ಳಿ, ಸ್ವಲ್ಪ ಈರುಳ್ಳಿ, ತೆಂಗಿನ ತುರಿ ಮತ್ತು ಇಂಗು. ನಾನು ಬೇಳೆ ಸಾಂಬಾರಿಗೆ ಆಲ್ಮೋಸ್ಟ್ ತೆಂಗಿನ ಇದು ಇಂಗು ಯೂಸ್ ಮಾಡ್ತೀನಿ. ಈಗ ನೋಡಿ, ವಿಷಲ್ ಹೊಡೆದು ಚೆನ್ನಾಗಿ ನಾವು ಹಾಕಿರೋವಂಥದ್ದೆಲ್ಲ ಪದಾರ್ಥಗಳು ಚೆನ್ನಾಗಿ ಬೆಂದಿದೆ. ಇನ್ನೂ ಚೆನ್ನಾಗಿ ಬೇಕಾ ಇನ್ನೊಂದೆರಡು ವಿಷಲ್ ಹೊಡೆಸ್ಕೊಂಡ್ರು ತುಂಬ ಚೆನ್ನಾಗಿ ಬೇಯುತ್ತೆ. ಈಗ ನಾನಿಲ್ಲಿ ಮೂಲಂಗಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮೂಲಂಗಿ ತುಂಬ ಗಟ್ಟಿ ಇದ್ದರೆ ಬೇಕಾದ್ರೆ ಒಂದು ವಿಷಲ್ ಹೊಡೆಸ್ಕೊಳ್ಳಿ, ಬೇಗ ಬೆಂದ್ಬಿಡುತ್ತೆ ನೀವು ಬೇಗ ಮಾಡಬೇಕು ಅಂದಾಗ. ಈಗ ನಾನಿಲ್ಲಿ ಸಾಂಬಾರು ಪುಡಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ಎಷ್ಟು ಪ್ರಮಾಣದಲ್ಲಿ ಸಾಂಬಾರು ಪುಡಿ ಹಾಕ್ತೀರಾ ಅಷ್ಟು ಪ್ರಮಾಣದಲ್ಲಿ ಸಾಂಬಾರು ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದು ಹಾಗೆ ಚೆನ್ನಾಗಿ ಸ್ವಲ್ಪ ಬೇಯೋದಕ್ಕೆ ಬಿಡಿ. ಈಗ ಪಕ್ಕದಲ್ಲಿ ಒಂದು ಚಿಕ್ಕ ಬಾಣಲೀಲಿ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆಗೆ ಸಾಸಿವೆ, ಇದು ಸಿಡಿದ ಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಈರುಳ್ಳಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಕೊನೆಯದಾಗಿ ಸ್ವಲ್ಪ ಇಂಗನ್ನು ಬಳಸ್ತಾ ಇದ್ದೀನಿ ಇಲ್ಲಿ. ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಈಗ ಚೆನ್ನಾಗಿ ಕುದೀತಿರೋ ಸಾಂಬಾರನ್ನ ಇದಕ್ಕೆ ಹಾಕಿ ಆದರೂ ಮಿಕ್ಸ್ ಮಾಡ್ಬೋದು, ಅಥವಾ ಡೈರೆಕ್ಟಾಗಿ ಇದರೊಳಗಡೆ ಬೇಕಾದರೆ ಸುರಿಬೋದು. ಈ ರೀತಿ ಒಗ್ಗರಣೆನ ನಾವು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಆಗ ಟೇಸ್ಟು ಸಹ ಚೆನ್ನಾಗಿ ಬರುತ್ತೆ. ನಾನು ಕಾಯನ್ನು ಯಾವುದೇ ಕಾರಣಕ್ಕೂ ಬೇಳೆ ಸಾಂಬಾರಿಗೆ ಆಡಿಸಿ ಹಾಕೋದೇ ಇಲ್ಲ. ಕೊನೆಯದಾಗಿ ಏನು ಮಾಡ್ತೀನಿ, ಈಗ ಸಾಂಬಾರು ಚೆನ್ನಾಗಿ ಬೆಂದಮೇಲೆ ಸ್ವಲ್ಪ ತೆಂಗಿನ ತುರಿನ ಮೇಲ್ಗಡೆ ಉದುರಿಸ್ತೀನಿ. ಮತ್ತು ಕೊತ್ತಂಬರಿ ಸೊಪ್ಪಿದ್ರೆ ಕೊತ್ತಂಬರಿ ಸೊಪ್ಪನ್ನು ಸಹ ಸಣ್ಣದಾಗಿ ಹೆಚ್ಚಿ ಇದ್ರ ಮೇಲೆ ಉದುರಿಸ್ಬೋದು. ಸಾಂಬಾರು ಮಾತ್ರ ಸೂಪರಾಗಿರುತ್ತೆ. ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಳಿ.